Hi friends, good morning, welcome back to our Vinutha Sahana YouTube channel. Time ಬಂದು ಇವಾಗ ಎಷ್ಟು ಟೈಮ್ ಸ್ಕಂದ?
ಇರ್ಲಿ ಇರ್ಲಿ, ಅದೇ ಥರ ಆಯ್ತು.
ಟೈಮ್ ಎಷ್ಟು? Six thirty. ಈಗ ಸಿಕ್ಸ್ ತರ್ಟಿ. ನಾವು ಐದು ಐದುವರೆಗೆ ಹೊರಡೋಣ ಅಂದ್ಕೊಂಡ್ರೆ ಯಾವತ್ತೂ ಹಂಗೆ ಆಗಲ್ಲ. ಈಗ ಆಲ್ಮೋಸ್ಟ್ ಹೊರಡಬೇಕು. ಎಲ್ಲರದು ಸ್ನಾನ ಆಯಿತು, ರೆಡಿ ಆಯಿತು.
ಬಟ್ ಯಾವಾಗೂ ಲೇಟ್ ಅಂದರೆ ನಮ್ಮಪ್ಪ ಅವ್ರದ್ದೇ ಆಗಿಲ್ಲ ಇನ್ನು.
ಪಾಪಚ್ಚಿ ಈಗ ಅವರು ನಾವಿನ್ನು ಬರೋದು ಒಂದು ತ್ರೀ ಡೇಸ್ ಆಗುತ್ತೆ. ಅದಕ್ಕೆ ಕಸ ಎಲ್ಲ ಉಳ್ ಒಂಥರ ಏನಂತಾರೆ ಸ್ಮೆಲ್ ಬಂದ್ಬಿಡುತ್ತಲ್ವ, ಅಲ್ಲಿ ಸೆಕ್ರೆಟ್ ಏನೋ ಸೆ ಏನೋ ಸೆಕ್ರಿಕೇಟ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಹೋಗಿ ಕೊಟ್ಬಿಡೋದಕ್ಕೆ ಹೋಗ್ತೈತೆ.
ಇಲ್ಲ ಸೆಕ್ರೇಷನ್.
ಅವ್ರು ಬಂದು ಸ್ನಾನ ಮಾಡಿ ಮುಗಿಸಿದ್ರೆ ನಾವು ಹೊರಡಬೇಕು. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂಜೆ ಮಾಡಿಬಿಟ್ಟು ಈಗ ಹೊರಡ್ತೀವಿ. ಮತ್ತೆ ಹೊರಡಬೇಕಾದ್ರೆ ಸಿಗ್ತೀನಿ.
ಫ್ರೆಂಡ್ಸ್, ಈಗ ಶೇಕ್ ಮಾಡ್ತಾ ಇದ್ದೀನಿ. ಶೇಕಿಗೆ ಏನೇನು ಹಾಕ್ತೀನಿ ನೋಡ್ತೀರಾ? ಈಗ ಆಲ್ರೆಡಿ ಸೋಯಾ ಫಿಟ್ ಹಾಕಿದ್ದೀನಿ. ಸೋಫಿಟ್ ಅಂದರೆ ಅದು ಸೋಯಾ ಮಿಲ್ಕ್ ಅಂತ, ಈಗ ಪ್ರೋಟೀನ್. ಈಗ ಇದು ಕಮಲ ಒನ್. ಈಗ ಯಾವ ಫ್ಲೇವರ್ ಗೊತ್ತಾ? Mango flavour. So three spoons ತಲೆಗೆ ಹಚ್ಕೋಬೇಕು, ಹಚ್ಕೊಂಡಿಲ್ಲ ಫ್ರೆಂಡ್ಸ್. ಸೊ ಈಗ ಏನು ಮಾಡೋದು ಗೊತ್ತಾ? ಶೇಕ್.
ಈಗ ರೆಡಿ ಆಗಿದ್ದೀವಿ, ಹೊರಡಬೇಕು. ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ, ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ಆಲ್ರೆಡಿ ಒಂದೊಂದೇ ಇಟ್ಕೊಂಡು ಹೋಗ್ತಾ ಅವರೇ. ಇದು ನಾನು ಹಿಂಗೆ ರೆಡಿ ಆಗಿದ್ದೀನಿ. ಹೇಗಿದೆ ಸ್ಯಾರಿ? ಹೇಗಿದೆ? ಆ್ಯಕ್ಚುಲಿ ಈ ಸ್ಯಾರಿ ನಮ್ಮ ಅಣ್ಣ ಗೌರಿ ಹಬ್ಬಕ್ಕೆ ಫಸ್ಟ್ ಟೈಮ್, ಮುಂಚೆ ಎಲ್ಲ ದುಡ್ಡು ಕೊಟ್ಬಿಡ್ತಿದ್ದ ಗೌರಿ ಹಬ್ಬಕ್ಕೆ ಬಳೆ ತಗೋ ಅಂತ. ಫಸ್ಟ್ ಟೈಮ್ ಅರ್ಶಿನ ಕುಂಕುಮ ಕೊಟ್ಟು ಸೀರೆ ಕೊಟ್ಟಿದ್ದು, ಬಾಗಿನ ಕೊಟ್ಟಿದ್ದು.
ಬಾಗಿನ
ನಂಗೊಂದು ಸ ನೋಡಿದಾಗ ಅಷ್ಟು ಲೈಕ್ ಆಗಲಿಲ್ಲ, ಬಟ್ ಉಟ್ಟಾಗ ಸಖತ್ತಾಗೈತೆ.
ಹುಟ್ಟಾಗ
ವೆಯ್ಟ್ಲೆಸ್ಸು, ಒಂಥರ ಏನು ಇರಿಟೇಷನ್ ಎಂಥದ್ದು ಇಲ್ಲ. ಮೇನ್ ಹೆಣ್ಮಕ್ಳಿಗೆ ಅದೇ ಬೇಕಾಗಿರೋ. ಸೀರೆ ಉಟ್ಟರೆ ಉಡ್ ಉಟ್ಟಂಗೆ ಅನಿಸ್ಬಾರ್ದು, ಅಷ್ಟು ಚೆನ್ನಾಗಿದೆ. ಕಲರ್ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ, ಸಾಫ್ಟಾಗಿದೆ, ಸ್ಮೂತಾಗಿದೆ.
ನಮ್ಮದು ಅದು ಅಪ್ಪ, ಇದು ಮಗ. ಅಪ್ಪನಿಂದ ಉದ್ಭವ ಆಗಿದೆ.
ಅದಕ್ಕೆ ಸ್ವಲ್ಪ ವೈಟು ಬ್ಲ್ಯಾಕ್ ಇದೆ.
ಇಂದ ಈ ಕಾರ್ ಬಂದಿದೆ.
ಎಲ್ಲ ಎತ್ಕೋತೀರಾ? ನಾನು ಆಲ್ರೆಡಿ ಎತ್ಕೊಂಡಿದ್ದೀರಲ್ಲ.
ಸೋನುನೇ ಎತ್ಕೊಳ್ಬೇಕು,
ಹಾಯ್ ಬಾಯ್.
ನೀನೇ ಎತ್ಕೊಳ್ಬೇಕು.
ಹಾಂ, ಏನಮ್ಮ ಶೋರೂಮ್ ಶೋರೂಮ್ಗೆ ಏನೋ ಸ್ವೀಟ್ ತಂದಿದ್ವಲ್ಲ ಪೂಜೆಗೆ ಅಂದ್ಬಿಟ್ಟು, ಅದು ಖಾಲಿ ಆಗಿದ್ದ ಬಾಕ್ಸ್ನ ಇವ್ರು ಏನು ಮಾಡಿದ್ದಾರೆ, ಅದ್ರ ಅಲ್ಲಿ ಡ್ಯಾಶ್ ಬೋರ್ಡಲ್ಲಿ ಇಟ್ಟಿದ್ದಾರೆ. ನಮ್ಮಮ್ಮ ಏನೋ ತಂದ್ಬಿಟ್ಟಿದ್ದೀ ಸ್ವೀಟು ಅಂತ ಎತ್ಕೊಂಡು ನೋಡಿದ್ರೆ ಖಾಲಿ ಬಾಕ್ಸು ಫ್ರೆಂಡ್ಸ್. ಪಾಪ. ಅಮ್ಮ ಬೇಕಮ್ಮ ಸ್ವೀಟ್ಸು?
ಕೊಡ್ತಾಳೆ ಸೋನು ಈಗ ಹೆಂಗ
ಅಮ್ಮ ದುಡ್ಡಿತ್ತು ಮಾ, ಮನೇಲಿತ್ತು ದುಡ್ಡು, ಈಗಾಗಿಲ್ಲ, ಇಲ್ಲ ಎತ್ಕೊಬತ್ತೀನಿ ಬಿಟ್ರೆ. ಹಾಯ್ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು? ಚೆನ್ನಾಗಿ ಕಾಣ್ತಾ ಇದ್ದೀನಾ? ಇದು ನಮ್ಮಮ್ಮನ ಡ್ರೆಸ್ಸು. ಆಮೇಲೆ ತೋರಿಸ್ತೀನಿ ಹೇಗಿದೆ ಈ ಡ್ರೆಸ್, ಔಟ್ಫಿಟ್ ಹೆಂಗಿದೆ ಅಂತ. ನಂಗೆ ಇಷ್ಟ ಆಗಲಿಲ್ಲ because ಇದು you shape ಇದೆಯಲ್ಲ, ಅದಕ್ಕೆ ನಂಗೆ ಇಷ್ಟ ಆಗಲಿಲ್ಲ.
ಫ್ರೆಂಡ್ಸ್, ನೀವೇನಾದ್ರು ನನ್ನ ಔಟ್ಫಿಟ್ ನೋಡ್ಬೇಕಂದ್ರೆ ನಾವು ಹೊಸ ಕಾರ್ ತಗೊಂಡ್ವಲ್ಲ, ಆ ವಿಡಿಯೋ ನೋಡಿ, ಅದೇ ಔಟ್ಫಿಟ್ ಹಾಕೊಂಡಿದ್ದೀನಿ. ಅಲ್ಲಿ ನಮ್ಮ ಅಜ್ಜಿ.
ಹ್ಞೂ ಆಯ್ತು ಫ್ರೆಂಡ್ಸ್, ಆಮೇಲೆ ಸಿಗೋಣ.
ಶಿಫ್ಟ್ ಅನ್ನೋದು
ಆಯನಮ್ಮ
ಎ ಬಿ ಎಸ್
ಆಯ್ತು ಚಿನ್ನು.
ಆ ಚಿನ್ನ ಅನ್ಬೇಕು, ಆ ಚಿನ್ನ ಅನ್ಲೇಬೇಕು.
ಹಾಯ್ ಗಾಯ್ಸ್.
ಅಲ್ಲಿ ಕೆಳಗಡೆ ನಿಂದು ಸಿಗ್ನೇಚರು,
ಹಾಂ ಆಯ್ತು ಹೇಳಮ್ಮ,
ಆಯ್ತು ಚಿನ್ನಿ.
ನಿನ್ ಸಿಗ್ನೇಚರ್ ಐತಲ್ಲ, ಅದನ್ನ ಇದರಲ್ಲಿ ರೇಡಿಯಂ ಅಂಗಡಿ
ಎಲ್ಲಿಗೆ ಹೋಗ್ತಾ ಇದೀವಿ ಈಗ?
ಇವಾಗ ರಾಜರಾಜೇಶ್ವರಿ ದೇವಸ್ಥಾನ.
ಸ್ಟಿಕರಿಂಗ್ ಸಿಗ್ನೇಚರ್
ಅದಾದ್ಮೇಲೆ
ಓ ಓಕೆ. ಆಮೇಲೆ
ಏನ್ ಸಿಗ್ನೇಚರ್ ಅದ್ರ ಮೇಲೆ ಬ್ಲಾಕ್ ಶಿಫ್ಟ್ ಐತಲ್ಲ,
ಅದಾದ್ಮೇಲೆ ನಮ್ಮ ಅಳಿಯ ಎಲ್ಲಿ ಕರ್ಕೊ ಹೋಗ್ತಾರ ಅಲ್ಲಿ ಹೋಗ್ತಾ ಇರ್ತೀವಿ.
ಫ್ರೆಂಡ್ಸ್ ಗೊತ್ತಿಲ್ಲ, ನಮ್ಮಪ್ಪ ಒಂದೊಂದ್ಸಲ ಸಡನ್ ಪ್ಲ್ಯಾನ್ ಚೇಂಜ್ ಮಾಡ್ತಾರೆ. ಅಂದರೆ ಹೆಂಗಂದ್ರೆ ಈ ದೇವಸ್ಥಾನಕ್ಕೆ ಹೋಗಿ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಇರುತ್ತೆ.
ಇವ್ರು ಯಾರೋ ಹೊಸ ಕಾರ್ ನೋಡೋ ನಮ್ಮ ಥರನೇ
ಆ ಸಡನ್ ಪ್ಲಾನ್ ಹೆಂಗಿರುತ್ತೆ, ಈ ದೇವಸ್ಥಾನಕ್ಕೆ ಹೋಗಿ ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಸಡನ್
ಅವ್ರದ್ದು ಬೋರ್ಡ್ ಇಲ್ಲ.
ಅವ್ರದ್ದು ಟಾಪ್ ಎಂಡ್ ಗಾಡಿ
ಆಗಿ ಪ್ಲಾನ್ ಮಾಡ್ತಾರೆ. ಸೊ ಹಾಗೆ
ಯಾವ್ದು
ಫಸ್ಟ್ ರಾಜರಾಜೇಶ್ವರಿ, ಅದಾದ್ಮೇಲೆ ಹಟ್ಟಿ ಲಕ್ಕಮ್ಮ, ಅದಾದ್ಮೇಲೆ ಹೊರನಾಡು, ಅದಾದ್ಮೇಲೆ ಗೊತ್ತಿಲ್ಲ.
ಟಾಪ್ ಎಂಡ್ ವಿ
ಸೇಮ್ ಪಾಪ ಅದನ್ನು.
ಅದ್ರಲ್ಲೂ ಇದಿರುತ್ತಾ ಅವಿ?
ಅದೇ ಸೇಮ್.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ.
ನಿಮ್ಮ ಒಂದು ನಿಮಿಷ ಫ್ರೆಂಡ್ಸ್, ನಮ್ಮ ಕಾರಲ್ಲಿ
ಅರ್ಜುನ ಅಭಿಮನ್ಯು ಆಯ್ತಾ?
ಲೆಫ್ಟು ಲೆಫ್ಟು ಲೆಫ್ಟು
Left left left.
ಇದು ವಿಗ್ರಹಗಳಿದೆ ನೋಡಿ, ಹಾಕ್ಸಿದೀವಿ.
ಕೆಳಗಡೆ ಕೆಳಗಡೆ
ವಿಷ್ಣು, ಗಣೇಶ ಮತ್ತೆ ಆನೆ.
ಆನೆ ಅರ್ಜುನ ಮತ್ತೆ ಅಭಿಮನ್ಯು ಆನೆ ಫ್ರೆಂಡ್ಸ್.
ಅದ ಹೆಸರು ಇಟ್ಬಿಟ್ಟವನೆ ಅರ್ಜುನ ಅಭಿಮನ್ಯು ಅಂತೆ.
ಮೇಲೆ ಮೇಲೆ
ಹೇಗಿದೆ ಕಮೆಂಟ್ ಮಾಡಿ.
Right side Arjuna, left side ಇರೋದು ಅಭಿಮನ್ಯು.
ಫ್ರೆಂಡ್ಸ್, ಇವಾಗ ರಾಜರಾಜೇಶ್ವರಿ ದೇವಸ್ಥಾನ ಹತ್ರ ಬಂದಿದ್ದೀವಿ, ಕೈ ಮುಕ್ಕೊಂಡು ಹೋಗಕ್ಕೆ. ಈಗ ಕಾರಿಗೆ ದೃಷ್ಟಿ ತೆಗಿಬೇಕು ಫ್ರೆಂಡ್ಸ್.
ಸರಿ, ಬಲಗಡೆಗೆ ಮೂರು ಸತಿ, ಎಡಗಡೆಗೆ ಮೂರು ಸತಿ, ಹಿಂಗೆ ಭಕ್ತಿಯಿಂದ ಕೈ.
ಹ್ಞೂ ಇರ್ರಿ, ನಿಮ್ಗೇನೋ ಹೇಳ್ತೀನಿ,
ಇಲ್ಲ, ಸರಿ ಸರಿ, ಹಿಂದಕ್ಕೆ ಹೋಗು.
ಹಿಂದಕ್ಕೆ ಹೋಗೋ. ಓ ಹೊಡೆದ್ಬಿಟ್ಟ ಫ್ರೆಂಡ್ಸ್, ನಮ್ಮ ಅಮ್ಮನ ಸೀರೆಗೆಲ್ಲ ಎಗರಿಸ್ಬಿಟ್ಟ.
ಲಾಂಗ್ ವೀಕೆಂಡ್ ಆಗಿರೋ ಕಾರಣ ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ ಫ್ರೆಂಡ್ಸ್. ಎಲ್ಲ ಊರು ಬಿಟ್ಟು ಊರಿಗೆ ಹೋಯ್ತಾ ಅವ್ರೆ ಅಲ್ವಾಡಮ್ಮ?
ನಾವು ಆ್ಯಕ್ಚುಲಿ ಅದಕ್ಕೆ ಅಂತಲೇ ದಸರಾ ಹಾಲಿಡೇಸು, ದೀಪಾವಳಿ ಹಾಲಿಡೇ, ಈ ಥರ ಹಾಲಿಡೇಸಲ್ಲಿ ಹೋಗ್ತಾನೆ ಇರಲಿಲ್ಲ. ಇನ್ನೂ ಒಂದು ಪಕ್ಷ ಮಕ್ಕಳಿಗೆ ರಜಾ ಹಾಕಿಸ್ಕೊಂಡು ಒಂದು ಟೂ ಡೇಸ್ ಕರ್ಕೊಂಡು ಹೋಗ್ತಿದ್ವಿ. ಬಟ್ ಹೊಸ ಕಾರ್ ಬಂತಲ್ಲ, ಸರಿ ರಜಾನೂ ಇದೆ. ಮತ್ತು ನಮ್ಮದು A V S barbecue shop ಏನಿದೆ ಅದು ಬಿಸ್ನೆಸ್ಸು ಈಗ ಕಡಿಮೆ ಇರುತ್ತೆ, because ಅದೇ ಲಾಂಗ್ ವೀಕೆಂಡು ದೀಪಾವಳಿ ಅದಕ್ಕೆ ಅಂತ ನಾವು ಹೊರಟ್ವಿ. ಫುಲ್ಲು ನೋಡಿ ಟ್ರಾಫಿಕ್ ಜಾಮ್ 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 ಆಗಿದೆ ಫ್ರೆಂಡ್ಸ್. ಈಗ ಒಂದು ಕಡೆ ನಿಲ್ಸಿದ್ದೀವಿ because ಏನು ಟಿಫನ್ ಮಾಡೋದಕ್ಕೆ. ಯಾವುದೋ ಒಂದು ಶಾರದಾಂಬ ತಟ್ಟೆ ಇಡ್ಲಿ ಅಂತ ಇದೆ. ಅದು ನಾನು ಟಿಫನ್ ಮಾಡಲ್ಲ, ಶೇಕ್ ಕುಡಿತೀನಿ. ಇವರೆಲ್ಲ ಟಿಫನ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಹಾಂ ಡೋರು ಹಾಂ ಬೇಡಪ್ಪ, ನಂಗೆ ತಿನ್ಬಿಡ್ತೀನಿ ಅಲ್ಲ, ಬೇಡಪ್ಪ.
ಬರಲ್ವಾ? ಬರಲ್ವಾ ನೀನು? ಯಾಕೆ ಬಂದ್ರೆ ತಿನ್ಬಿಡ್ತೀನಿ ಅಂತಲ್ಲ.
ನೀವು ನಾನು ತಿನ್ನೋದು ತಿನ್ನಲ್ಲ ಅಂದರೂ ನೀವು ಬಿಡಲ್ಲ, ಮಡೆನಾ ಪಡೆನಾ ತಿನ್ನಿಸ್ಬಿಡ್ತಾರೆ ಫ್ರೆಂಡ್ಸ್. ಆ ಶೇಕೆ ವೇಸ್ಟ್ ಆಗೋಗುತ್ತೆ, ನನಗೆ ಶೇಕ್ ದುಡ್ಡು ವೇಸ್ಟ್ ಆಗಬಾರ್ದು.
ಓ ಮಾಡ್ಕೊ ಆರಾಮಾಗಿ ಕುತ್ಕೊ ನಿಧಾನಕ್ಕೆ. ಮತ್ತೆ ಏನು
ಬೇಡ, ಡೋರ್ ಹಾಕು,
ಗ್ಲಾಸ್ ಇಳಿಸ್ಬೇಕಾ? ಬೇಡ ಸರ್,
ಬೇಡ. ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಟಿಫನ್ ಮಾಡೋದಕ್ಕೆ. ನಾನು ಮೊಡ್ಲಕ್ಕಿ ಕೊಟ್ಬಿಟ್ಟು ತಿನ್ನೋಣ ಅಂತ ಅಂದರೆ ಬೇಡ ಬೇಡ ತಿನ್ಕೊಂಬಿಡೋಣ ಅಂತ. ಯಾಕೆಂದರೆ ಅಶ್ವಲ್ಲಿ ಸಂಕಟದಲ್ಲಿ ಪೂಜೆ ಮಾಡಬಾರ್ದು, ಕೈ ಮುಗಿಬಾರ್ದು. ಇದೊಂದು ರೂಲ್ಸ್ ನಮ್ಮ ಫ್ಯಾಮಿಲಿದು. ಹೊಟ್ಟೆ ತುಂಬ ಊಟ ಮಾಡಿ ದೇವ್ರಿಗೆ ಕೈ ಮುಗಿದ್ರೆ ಅದು ಸಲ್ಲುತ್ತಂತೆ. ಹೊಟ್ಟೆ ಹಸ್ಕೊಂಡು ಸಂಕಟದಿಂದ ದೇವರಿಗೆ ಕೈ ಮುಗಿಬಾರ್ದು ಅಂತ ಇದು ಅವಿ ರೂಲ್ಸು. ಹ್ಞೂ ಫ್ರೆಂಡ್ಸ್, ಈಗ ನಾವು ನಮ್ಮ ಮನೆ ದೇವರು ಹಟ್ಟಿ ಲಕ್ಕಮ್ಮ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ.
ನಮ್ಮನೆ ದೇವ್ರ ನಮ್ಮನೆ ದೇವ್ರು.
ಇಷ್ಟೊತ್ತಾಯ್ತು ಮ್ಯಾಕ್ಸಿಮಮ್ ಒಂದು ತ್ರೀ ಅವರ್ಸ್ ಜರ್ನಿ ಫುಲ್ಲು. ಅದು ಹೇಳಿದ್ನಲ್ಲ ಎಲ್ಲ ಲಾಂಗ್ ವೀಕೆಂಡ್ ಅಂದ್ಬಿಟ್ಟು ಫುಲ್ಲು ಟ್ರಾಫಿಕ್ಕು. ಇಲ್ಲೂ ನನಗನ್ಸೋ ಪ್ರಕಾರ ಈ ವೆಹಿಕಲ್ ಪಾರ್ಕಿಂಗ್ ನೋಡ್ತಾ ಇದ್ರೆ ಫುಲ್ಲು ರಶ್ ಇದ್ದಾರೆ ಅನಿಸುತ್ತೆ, ಗೊತ್ತಿಲ್ಲ. ನೋಡೋಣ, ದೇವಸ್ಥಾನಕ್ಕೆ ಹೋಗಿ ಗೊತ್ತಾಗುತ್ತೆ.
ನಾನು ಹುಡುಕ್ಬೇಕಲ್ಲ
ದೇವಸ್ಥಾನಕ್ಕೆ ಹೋದರೆ ಗೊತ್ತಾಗುತ್ತೆ. ಒಳಗಡೆ ಆಲ್ಮೋಸ್ಟ್ ರಶ್ ಇದ್ದಾರೆ ಡುಮ್ಮ.
ಸಿಕ್ಕುದ್ರೆ ಸೂಪರ್.
ಇರ್ಲಿ ಇರ್ಲಿ, ಸಮಾಧಾನವಾಗಿ ನೋಡೋಣ, ನಮ್ಗೇನು ಅರ್ಜೆಂಟ್ ಇಲ್ಲ.
ಪಾಪ ನಾನು ನೋಡಿದ್ದೀನಿ ತೆಂಗಿನಕಾಯಿನ.
ಹಾಂ ಆಯ್ತು, ನೀನೇ ಹೊಡೆದ್ಬಿಡು.
ಮೊಡ್ಲಕ್ಕಿಗೆ ಎಲ್ಲ ಕಾರಲ್ಲೇ ರೆಡಿ ಮಾಡ್ಕೊತಾ ಇದ್ದೆ ನಾನು. ಪ್ಲೇಟ್ಸ್ ಎಲ್ಲ ತಂದಿದ್ದೆ, ಇಲ್ಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಮೊಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನೆಲ್ಲ ನಾನು ಮನೆಯಿಂದನೇ ತಂದಿದ್ದೆ. ರಶ್ ಇದ್ದಾರೆ ಅಂತ ಅಂದ್ಕೊಂಡ್ವಿ, ಬಟ್ ಅಷ್ಟೊಂದು ಕ್ರೌಡ್ ಏನು ಇರಲಿಲ್ಲ. ಆರಾಮಾಗಿ ದರ್ಶನ ಮಾಡಿದ್ವಿ. ಆಮೇಲೆ ನಾವು ಹೋಗಿ ದರ್ಶನ ಮುಗಿಸ್ಕೊಂಡು ಬರಬೇಕಾದ್ರೆ ಕ್ಯೂವಲ್ಲೆಲ್ಲ ಜನ ಇದ್ದರು. ಒಟ್ನಲ್ಲಿ ನಾವು ಹೋಗಿದ್ದು ಒಳ್ಳೆ ಟೈಮಲ್ಲಿ ಜನ ಇರಲಿಲ್ಲ, ದರ್ಶನ ಕಂಪ್ಲೀಟ್ ಆಯಿತು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೂ ಅಲ್ಲೂ ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿದ್ವಿ.
ದೇಣಿಗೆಗಳನ್ನು ದಾಸೋಹದಲ್ಲಿ ನೀಡಿ ಸೂಕ್ತ ರಸೀದಿ ಪಡೆಯಿರಿ.
ಜಾಸ್ತಿ ವಿಡಿಯೋ ಮಾಡಬೇಡ, ನಮಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಹೊಡೀತು. ಹಾಂ, ಪುರೋಹಿತರು ಬಂದರು, ಖಾರ ಪೂಜೆ ಮಾಡಿಕೊಡ್ತಾ ಇದ್ದಾರೆ.
ದೇವಸ್ಥಾನದ ಇರುವ ದಾಸೋಹದಲ್ಲಿ ದಾಸೋಹಕ್ಕೆ ನೀಡುವ ದವಸ ಧಾನ್ಯ ದೇಣಿಗೆಗಳನ್ನು ದಾಸೋಹದಲ್ಲಿ ನೀಡಿ ಸೂಕ್ತ ಭಕ್ತಾದಿಗಳು ದೇವಸ್ಥಾನದ ಹಿಂಭಾಗದಲ್ಲಿ ಇರುವ ದಾಸೋಹದಲ್ಲಿ ಅಮ್ಮನವರ ಪ್ರಸಾದವನ್ನು ಸ್ವೀಕರಿಸಬೇಕು. ಭಕ್ತಾದಿಗಳಲ್ಲಿ ವಿನಂತಿ, ದೇವಸ್ಥಾನದ ಹಿಂಭಾಗದಲ್ಲಿ ಇರುವ ಭಕ್ತಾದಿಗಳು ದೇವಸ್ಥಾನದ ಹಿಂಭಾಗದಲ್ಲಿ ಇರುವ ದಾಸೋಹದಲ್ಲಿ ಅಮ್ಮನವರ ಪ್ರಸಾದವನ್ನು ಸ್ವೀಕರಿಸಬೇಕು.
ಆ ಕಡೆಯಿಂದ ಹೋಗೋಣ.
ನೀಡಿ ಸೂಕ್ತ ರಸೀದಿ ಪಡೆಯಿರಿ. ದಾಸೋಹದಲ್ಲಿ ಅಮ್ಮನವರ ಅನ್ನಪ್ರಸಾದ.